ನನ್ನ ಹೆಸರು ರತ್ನ ಅಂತ. ನಾನು ಆ್ಯಕ್ಚುಲಿ ನಮ್ಮ ಬಿಸ್ನೆಸ್ಸು ಸ್ಯಾರೀಸು. ಈಗ ನನಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟು. ಸೊ ಅದರಿಂದ ನಾನು ಕುಕ್ ಮಾಡಬೇಕು ಅಂತ, <laughs> ಜನಕ್ಕೆ ನನ್ನಿಂದ ಸ್ವಲ್ಪ ಜನ ತಿನ್ನಲಿ ಅಂತ ಆ ಒಂದು ಉದ್ದೇಶಕ್ಕೆ ನಾನು ಕುಕ್ಕಿಂಗ್ಗೆ ಇದು ಬಂದಿದ್ದೀನಿ.
ಮೊದಲು ಮನೇಲಿ ಮಾಡ್ತಿದ್ರಂತೆ ನೀವು?
ಮನೇಲಿ ಮಾಡ್ತಿದ್ದೆ, ಫ್ರೆಂಡ್ಸ್ ಸರ್ಕಲ್ಗೆ ಮಾಡಿಕೊಡ್ತಿದ್ದೆ. ಸೊ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಮಾಡು, ನಿನಗೆ ಒಂದು ಇದಾಗತ್ತೆ, ಜನಕ್ಕೂ ಊಟ ಕೊಟ್ಟಂಗೆ ಆಗತ್ತೆ ಅಂತ.
ಹಾಂ,
ಸೊ ಅದರಿಂದ ನಾನು ಈ ಲೈನಿಗೆ ಬಂದಿದ್ದೀನಿ.
ಈ ಲೈನಿಗೆ ಬಂದಿದ್ದೀರಾ.
<laughs> ಈಗ ಲಿಂಟೋನಲ್ಲಿ ಬನ್ನಿ ಮಾಡಿ ಅಂದರು. ಸೊ ಅದರಿಂದ ಇಲ್ಲಿಗೆ ಬಂದು ಮಾಡ್ತಾಯಿದ್ದೆ.
ಏನೇನು ಮಾಡ್ತೀರಾ ಇಲ್ಲಿ ನೀವು?
ನಾನು ಎಲ್ಲ ಮಾಡ್ತೀನಿ. ಬಟ್ ಅದರಲ್ಲಿ ನಂದು ಬಿರಿಯಾನಿ, ಲಾಲಿಪಾಪು, ಚಾಪ್ಸು, ಕೂರ್ಗಿ ಚಿಕನ್ನು, ನಾಟಿ ಕೋಳಿ ಫೇಮಸ್ಸು.
ಫೇಮಸ್
ಸೊ ಅದನ್ನು ಕಂಟಿನ್ಯೂ ಮಾಡಿ.
Non veg
Non veg, totally non veg. ರತ್ನಾಸ್ ಕಿಚನಿಂದ ನಾಟಿ ಕೋಳಿ ಸಾರು ಮಾಡ್ತಾಯಿದ್ದೀನಿ.
ನಾಟಿ.
5 kg ನಾಟಿ ಕೋಳಿ ಸಾರು.
ಅದಕ್ಕೆ ಏನೇನು ಹಾಕಿದ್ದೀರಾ?
ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ,
ಅರ್ಶಿನ.
ಅರಿಶಿನ. ಓ ಕರಣ್, ನಾಟಿ ಕೋಳಿ ಎತ್ಕೊಂಡು
ಆಲ್ರೆಡಿ ಒಂದ್ಸರಿ ಕುಕ್ಕರಲ್ಲಿ ಕುದಿಸ್ಕೊಂಡಿರ್ತೀರ?
ಹಾಂ ಕುಕ್ ಮಾಡಿ ಇಟ್ಕೊಂಡು.
ಕುಕ್ಕರಲ್ಲಿ ಕುದಿಸಿ.
ಹೌದು, ನಾಟಿ ಕೋಳಿ ಅಲ್ವಾ ಇದು?
ಹಾಂ ಹಾಂ, ಏನೇನು ಹಾಕಿರ್ತೀರ ಅದಕ್ಕೆ?
ಏನಿಲ್ಲ, ಅರಿಶಿನ, ಚಿಲ್ಲಿ ಪೌಡ್ರು, ಉಪ್ಪು ಅಷ್ಟೆ.
ಓಕೆ, ಬೇಗ ಆಗ್ಬಿಡುತ್ತೆ ಅಡುಗೆ.
ಹಾಂ ಹಾಂ, ನಮ್ಮದು ಬೇಗ.
ಈ ಥರ ಮಾಡ್ಕೊಂಡ್ರೆ ಈಸಿ ಅಲ್ಲ?
ಹೌದು, ನಿಮಗೆ ಕುಕ್ಕು ಆಗತ್ತೆ ಚೆನ್ನಾಗೆ. ಆಯ್ತಾ ಮಸಾಲ? ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ಇದೇನಕ್ಕೆ ಹಾಕೋದು ಆ್ಯಕ್ಚುಲಿ?
ಹಾಂ,
ಏನಕ್ಕೆ ಇದನ್ನ ಹಾಕೋದು?
ಹಾಕೋದಾ? ಗಟ್ಟಿ ಬರಲಿ ಅಂತ, ರುಚಿ ಬರಲಿ ಅಂತ.
ಓ, ಇದು ಹಾಕಿದ್ರೆ ಒಂಥರ ರುಬ್ಬಿಲ್ಲ ಅಂದ್ರೆ ರುಬ್ಬಿರೋ ಥರ ಅನ್ಸುತ್ತೆ ಅಲ್ವಾ?
ಹಾಂ ಹೌದು. ಏನು ಇದರ್ ಮಸಾಲ?
ಏನಿದು?
ನಾಟಿ ಕೋಳಿಗೆ 5 kg ಕೋಳಿಗೆ ಮಸಾಲ.
ಏನೇನು ಹಾಕಿದ್ರೆ ಮೇಡಮ್ ಅದಕ್ಕೆ?
ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಿಲ್ಲಿ ಪೌಡ್ರು, ಧನಿಯಾ ಪೌಡರ್, ಅವ್ರದ್ದೇನು ಹಾಂ ರುಬ್ಬಿರೋ ಮಸಾಲ.
ರುಬ್ಬಿರೋ ಮಸಾಲ.
ಏನು ಕುದಿಸ್ಬಿಟ್ರೆ ಮುಗೀತು, 10 ನಿಮಿಷನೂ ಆಗಲ್ಲ.
ಅಷ್ಟೇ, ಮುಗೀತು. ಹೌದು
ಸೂಪರ್ ಫಾಸ್ಟ್ ಮೇಡಮ್.
ಹೌದು, ನಮ್ದಾಗೆ.
10 ನಿಮಿಷದಲ್ಲಿ ನಾಟಿ ಕೋಳಿ ಸಾರು ಮಾಡ್ಬೋದು ಅಂತ ಇವತ್ತೇ ಗೊತ್ತಾಗಿದೆ.
ಹೌದಾ? ನೀವು 10 ನಿಮಿಷ ಅಂತೀರಾ, ನಾನು 8-10 ಐಟಮು 1 ಅವರಲ್ಲಿ ಮಾಡ್ತೀನಿ.
ಹೌದಾ?
ಹಾಂ, ನಾಟಿ ಕೋಳಿದೆ. ಅದೇ ಏನು ಕೆಂಪು ಬಂದಿಲ್ವಲ್ಲ ಅಂತ ನೋಡ್ತಾ ಇದ್ದೆ ಪುಟಿ. ನೀರು ಹಾಕು, ನೀರು ಹಾಕು, ನೀರು ಹಾಕು, ಬಾಯ್ಲಿ.
ಅದು ಬೇರೆ ಮಸಾಲೆನ?
ಡಾಲೋ ಡಾಲೋ, ಎರಡು ಎರಡು ಒಂದೇ, ಎರಡು ಒಂದೇ.
ಎರಡು ಒಂದೇ?
ಹಾಕು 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 ಹಾಕು, ಇನ್ನೂ ಹಾಕು. ಹಾಂ, ಬಸ್ ಹಾಕು ಕರಣ್ ಸರ್. एक ಸ್ಪೂನ್ ಡಾಲೋ, ಬಸ್. ಹಾಂ, ಬಸ್ ಬಸ್ ಚೋಡು. ಸುಮ್ಮನೆ ಫ್ಲೇವರ್ಗೆ ಹಾಕ್ತಾ ಇದ್ದೀನಿ ಅಷ್ಟು. ಹಾಂ, ನಿಕಾಲ. 1 ಮಿನಿಟ್ ಆಗೋಯ್ತು.
ಆಗೋಯ್ತು. ಕೋಳಿ,
ಹಾಂ, ನಾಟಿ ಕೋಳಿ ರೆಡಿ.
ತಿನ್ನೋದ್ರಲ್ಲಿ ತಿನ್ಬೇಕು, ಎರಡು ಮಾಡ್ಬೇಕು ನಂತರ ಎರಡು ಮೀಲು.
ಹಾಂ,
ನಾಟಿ ಕೋಳಿ ಜೊತೆ ಮುದ್ದೆ, ನಾಟಿ ಕೋಳಿ ಸಾಂಬಾರು ಸಿಗುತ್ತೆ. ಭಾನುವಾರ ಮಾತ್ರ ಅಲ್ಲ ಮೇಡಮ್ ಇದು?
ಹೌದು, ಓನ್ಲಿ ಸಂಡೇ.
ಯಾಕೆ ಭಾನುವಾರ ಮಾತ್ರ ಮಾಡಿರೋದು?
ಯಾಕೆ ಅಂದರೆ ಇದು ಯಾವಾಗಲೂ ನಾಟಿ ಕೋಳಿ ಸಿಕ್ಕಿದ್ರೆ ಅದು ಸ್ಪೆಷಲ್ ಅನ್ಸಲ್ಲ.
ಹಾಂ,
ಸೊ ನಾಟಿ ಅದು ಓನ್ಲಿ ಸಂಡೇ ಇಡೋಣ ಅಂತ ಸಂಡೇ ಇಟ್ಟು. ಹಾಂ,
ಸಕ್ಕತ್ತಾಗಿದೆ ಒಟ್ಟಿನಲ್ಲಿ ನಾಟಿ ಕೋಳಿ. ಆಮೇಲೆ ಇನ್ನೊಂದು ಏನಂದರೆ ಖುಷಿ, ಒಂದು ನಾನು ವೀಡಿಯೋ ಶೂಟ್ ಮಾಡಬೇಕಾದ್ರೆ ಬರೀ 10 ನಿಮಿಷದಲ್ಲಿ ನಾಟಿ ಕೋಳಿ ಸಾಂಬಾರು ಮಾಡಿರೋದು.
ಹೌದು ಹೌದು, ಕರೆಕ್ಟ್. <laughs> 2 ಅವರಲ್ಲಿ ಇಷ್ಟೆಲ್ಲ ಮಾಡಿದ್ದೀವಿ. ಹೇಗಿದೆ ಸರ್?
ಸ್ಟ್ರಾಂಗ್ ಆಗಿದೆ, ತರ್ತರಿ ಆಗಿದೆ ಮಸಾಲ, ಸ್ಪೈಸಿ ಲೆವೆಲ್ ಇದೆ. ಆಮೇಲೆ ಆ ರುಚಿ ಏನಿದೆ, ಒಂದ್ಸರಿ ನೀವು ನಾಲ್ಗೆ ಮೇಲೆ ಮುದ್ದೆ ನುಂಗಿದ ತಕ್ಷಣ ಹಿಂಗೆ ಅನ್ಬೇಕು, ನಾಲ್ಗೆನ ಒಂದ್ಸರಿ ಚಪ್ಪರಿಸ್ಬೇಕು, ಆ ಥರ ಇದೆ ಗುರು, ಸಕ್ಕದಾಗಿ.
ಹೌದು,
ಆಮೇಲೆ ಪೀಸು ಅಷ್ಟೇ ಚೆನ್ನಾಗಿ ಮಸಾಲ ಎಲ್ಲ ಸರಿಯಾಗಿ ಹಿಡ್ದಿದೆ. ಓಹೋ, ಸಖತ್ತಾಗಿದೆ. ಕುಕ್ಕರಲ್ಲಿ ಆಲ್ರೆಡಿ ಒಂದ್ಸರಿ ಬೇಯಿಸ್ಕೊಂಡು ಆಮೇಲೆ ಮಸಾಲಾಗೆ ಹಾಕಿರ್ತಾರೆ. ಚೆನ್ನಾಗಿದೆ ತಿನ್ನೋದಕ್ಕೆ. ಹೆಂಗಿರುತ್ತೆ ನೋಡಬೇಕು. ಮಸಾಲ ಹಿಡಿದು ಚೆನ್ನಾಗಿ ನಾಟಿ ಕೋಳಿ ಫುಲ್ ಬೆಂದೋಗಿದೆ.
ಮುದ್ದೆ ಮುರ್ಕೊಂಡು ಸಾಂಬಾರಲ್ಲಿ ಹಚ್ಕೊಂಡು ತಿನ್ಕೊಂಡು ಒಂದೊಂದು ಪೀಸು ಅವಾಗವಾಗ ಹಂಗೆ ತಿನ್ಕೊಂಡು ಹೋಗ್ತಿದ್ರೆ ಫಸ್ಟ್ ಕ್ಲಾಸ್ ಆಗಿದೆ.
Thank you sir, thank you.
So ನೀವು ಇಲ್ಲಿ ಇದರಲ್ಲಿ ಒಂಥರ PhD ಮಾಡ್ದಂಗೆ.
ಹೌದು, ಕರೆಕ್ಟಾಗಿ ಹೇಳಿದ್ರಿ ಸರ್.
ಹಾಂ, ಚೆನ್ನಾಗಿದೆ.
ಹೌದು,
ನಾಟಿ ಕೋಳಿ ಸಾಂಬಾರು ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ.
ಜನ ಎಂಜಾಯ್ ಮಾಡಬೇಕು ಅಷ್ಟೇ ಸರ್.
ಮಿಸ್ಸೇ ಮಾಡಬಾರ್ದು ಇದನ್ನ ಮಾತ್ರ. ಈ ಕೆಫೆನಲ್ಲಿ ಬಂದರೆ ಇದನ್ನ ಮಾತ್ರ ಮಿಸ್ಸೇ ಮಾಡಬಾರ್ದು.